ಲಕೋಟೆಯ ಕೋಟೆಯಲ್ಲಿ ಏನಿದೆ ಅಂತ ನೋಡ್ತಾ ಇದ್ದೀನಿ. ಹೌದು, ಎರಡು ಹೆಂಡತಿ ಅನ್ನೋ ಬದಲು ಎರಡು ಮಕ್ಕಳು ಅಂತ ಯಾಕೆ ಆಗ್ಬಾರ್ದು?
ಪ್ರಶ್ನೆ ನಂಬರ್ ಅದ
ಹಾಗಾಗಿ ವ್ಯಂಗ್ಯ ಚಿತ್ರ ಬಹಳ ಕಷ್ಟ. ಆಮೇಲೆ ನಮ್ಮ ಕಚೇರಿಗೆ ಒಂದಷ್ಟು ಹತ್ತಾರು ಫೋನ್ಗಳು ಬಂತು, ಬೆದರಿಕೆ ಫೋನ್ಗಳು ಬಂತು.
ಹ್ಮ್ ಹ್ಮ್
ಆದರೆ ಕೆಲವು ನಾನು ವ್ಯಂಗ್ಯ ಚಿತ್ರ ಇತ್ತೀಚಿನ ಕೆಲವು ನೋಡಿದ್ದೀನಿ, ಅದರಲ್ಲಿ ದ್ವೇಷದ ಇದೆ, ದ್ವೇಷದ ಚಿತ್ರಗಳು.
ಹ್ಮ್ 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 ಹ್ಮ್
ದ್ವೇಷದ ಚಿತ್ರ ವ್ಯಂಗ್ಯ ಚಿತ್ರಕಾರನಿಗೆ ಇರಬಾರ್ದು.
ಇರ್ಬೋದು ಸರ್.
ಅಲ್ಲಿ ಹಾಸಿಗೆ ಎಲ್ಲ ಏನಿಲ್ಲ, ಬೆಡ್ರೂಮ್.
ಹ್ಮ್ ನಮಸ್ಕಾರ. ಈಗ ನಮ್ಮ ವ್ಯಂಗ್ಯಚಿತ್ರ ಲೋಕಕ್ಕೆ ನಿಮ್ಮನ್ನು ಎಳಿತಾ ಇದ್ದೇವೆ. ಇಲ್ಲಿ ಲಾಕ್ ಲಕೋಟೆ ಇದೆ, ಒಂದು ಲಕೋಟೆ ಇದೆ ಸರ್.
ನಮಸ್ಕಾರ.
ಹ್ಮ್
ನಿಮ್ಮ ಈ ಲಕೋಟೆಯ ಕೋಟೆಯಲ್ಲಿ ಏನಿದೆ ಅಂತ ನೋಡ್ತಾ ಇದ್ದೀನಿ.
ಪ್ರಶ್ನೆ ನಂಬರ್ ಎಷ್ಟು ಸರ್?
ಪ್ರಶ್ನೆ ನಂಬರ್ ನಾಲ್ಕು.
ಹ್ಮ್
ಹ್ಮ್ ನಿಮಗೆ ಈಗ ವ್ಯಂಗ್ಯ ಚಿತ್ರಕಾರರಾಗಿ ಕೆಲಸ ಕೊಟ್ಟರೆ ಸಿದ್ಧರಿದ್ದೀರಾ?
ಹ್ಮ್
ಖಂಡಿತ ಸಿದ್ಧನಿದ್ದೇನೆ.
ಹ್ಮ್
ಯಾಕಂದರೆ ಆದರೆ ಇವತ್ತು ವ್ಯಂಗ್ಯ ಚಿತ್ರ ಬರೆಯೋಕ್ಕೆ ಸಾಕಷ್ಟು ವಸ್ತು ವಿಚಾರಗಳಿದ್ದಾವೆ.
ಹ್ಮ್
ಆ ರೀತಿಯ ರಾಜಕೀಯ ಪರಿಸ್ಥಿತಿ ಆಗಿದೆ.
ಹ್ಮ್
ಆದರೆ ಇವತ್ತು ಏನಾಗಿದೆ, ಯಾವ ಪತ್ರಿಕೆಯಲ್ಲೂ ನಾವು ವ್ಯಂಗ್ಯ ಚಿತ್ರಗಳನ್ನು ನೋಡ್ತಾ ಇಲ್ಲ.
ಹ್ಮ್
ಕಾರಣ ಏನಂತಂದ್ರೆ, ವ್ಯಂಗ್ಯ ಚಿತ್ರ ಅಂದ್ರೆ ಅದು ತಮಾಷೆ ಅಂತ ಲೆಕ್ಕ.
ಹ್ಮ್
ಆದರೆ ಇವತ್ತು ಯಾವುದು ತಮಾಷೆ ಅಂತ ತಗೊಳ್ತಾ ಇಲ್ಲ, ಗಂಭೀರವಾಗಿ ತಗೊಳ್ತಾರೆ.
ಹ್ಮ್
ಅವ್ರಿಗೆ ಒಂದು ಬೆದರಿಕೆ ಎಲ್ಲ ಹಾಕ್ತಾರೆ ವ್ಯಂಗ್ಯ ಚಿತ್ರಕಾರರಿಗೆ.
ಹ್ಮ್ ಹ್ಮ್
ವ್ಯಂಗ್ಯ ಚಿತ್ರಕಾರರೇ ವ್ಯಂಗ್ಯ ಚಿತ್ರಗಳಾಗಿ ಮಾರ್ಪಾಟಾಗಿದ್ದಾರೆ.
ಹ್ಮ್
ಆದರೂ ಇಂಥ ಸಂದರ್ಭದಲ್ಲಿ ಅಂಥ ಕೆಲಸ ಸಿಕ್ಕಿದ್ರೆ ಬಹಳ ಸಂತೋಷವಾಗಿ ನಾನು ಮಾಡ್ತೀನಿ.
ಹ್ಮ್. ಈ ಸವಾಲನ್ನು ಸ್ವೀಕರಿಸಿ.
ಹೌದು.
ಈಗ ನಿಮ್ಗೆ ನಿರ್ದೇಶನ ಮಾಡ್ಲಿಕ್ಕೆ ಒಬ್ರು ಕೊಡ್ತಾರೆ, ಇನ್ನೊಬ್ರು ವ್ಯಂಗ್ಯಚಿತ್ರ ಬನ್ನಿ ಅಂತ ಹೇಳ್ತಾರೆ.
ಹಾ,
ಈ ಎರಡರ ಆಯ್ಕೆ ಯಾವುದು?
ಈ ಎರಡೂ ಸಮದೂಗಿಸ್ಕೊಂಡು ಮಾಡುವಂಥ ಒಂದು ನೋಡಿಕೊಂಡು ಮಾಡ್ಬೋದು ಅಂತ ಅನ್ಸುತ್ತೆ.
ಹ್ಮ್
ನಿರ್ದೇಶನ ಅಂದರೆ ಅದು ಒಂದು ತಿಂಗಳ ಅವಧಿ ಇರುತ್ತೆ.
ಹ್ಮ್
ವ್ಯಂಗ್ಯಚಿತ್ರ ಅದು ದಿನ ದಿನ ಬರಿಬೇಕು.
ಹ್ಮ್
ದಿನಪತ್ರಿಕೆಗಾದರೆ ದಿನ ಬರಬೇಕು, ವಾರಪತ್ರಿಕೆ ಆಗಲಿ ಒಂದು ಕೊಟ್ಟರೆ ಆಯಿತು.
ಹ್ಮ್
ಅದು ಸ್ವಲ್ಪ ಆಸಕ್ತಿ ನನಗೆ, ಎರಡೂ ಆಸಕ್ತಿ ಇದೆ ಅಂತ ಏನು ಏನು ಮಾಡೋದು ಕಷ್ಟ ಇದೆ.
ಹ್ಮ್ ಎರಡು ಹೆಂಡತಿಯೊಟ್ಟಿಗೆ ಬದುಕು.
ಹೌದು, ಎರಡು ಹೆಂಡತಿ ಅನ್ನೋ ಬದಲು ಎರಡು ಮಕ್ಕಳು ಅಂತ ಯಾಕೆ ಆಗ್ಬಾರ್ದು?
ಅದ ಮಕ್ಕಳನ್ನು ಸಾಕ್ಬೋದು.
ಹೌದು.
Okay, next question.
ಸಂಪಾದಕರನ್ನು ವ್ಯಂಗ್ಯಚಿತ್ರವನ್ನು ಒಪ್ಪಿಸುವುದು ಕಷ್ಟವೇ?
ಹಾಡಿನ ಟ್ಯೂನ್ ಅನ್ನು ಒಪ್ಪಿಸುವುದು ಕಷ್ಟ.
ಕಷ್ಟ. ಹಾ
ಸಂಪಾದಕರಿಗೆ ನಿಮ್ಮ ವ್ಯಂಗ್ಯ ಚಿತ್ರವನ್ನು ಒಪ್ಪಿಸುವುದು ಕಷ್ಟವ, ಟ್ಯೂನ್ ಅನ್ನು ನಿರ್ಮಾಪಕರಿಗೆ ಒಪ್ಪಿಸುವುದು ಕಷ್ಟವ ಅಂತ?
ಹಾ ಸಂಪಾದಕರಿಗೆ ವ್ಯಂಗ್ಯಚಿತ್ರವನ್ನು ಒಪ್ಪಿಸೋದು ಕಷ್ಟ.
ಹ್ಮ್
ಯಾಕಂದ್ರೆ ಅವರಿಗೆ ಒಂದು ಆಸೆ ಪ್ರಜ್ಞೆ ಇರಬೇಕು, ಇನ್ನೊಂದು ಅವರ ಜವಾಬ್ದಾರಿ ಏನಂತಂದ್ರೆ ಈ ವ್ಯಂಗ್ಯ ಚಿತ್ರದಿಂದ ನಾಳೆ ಗಲಾಟೆಗಳು ಆದ್ರೆ ಆಗ್ಬೋದು, ಅಥವಾ ಆ ಈ ವ್ಯಂಗ್ಯ ಚಿತ್ರ ಯಾರು ನೋಡ್ತಾರೆ ಸಪ್ಪೆಯಾಗಿ ಬರಿತಾನಪ್ಪ ಮನೋಹರ ಅಂತ ಹಂಗೂ ಆಗ್ಬೋದು.
ಹ್ಮ್ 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 ಹ್ಮ್
ಅದು ಪತ್ರಿಕೆಯ ಮಾರಾಟದ ಮೇಲೆ ಪರಿಣಾಮ ಬೀ ಬೀರುವ ಸಾಧ್ಯತೆ ಇರೋದ್ರಿಂದ ಸಂಪಾದಕರು ಅವರ ಜವಾಬ್ದಾರಿ ಜಾಸ್ತಿ, ಈ ವ್ಯಂಗ್ಯ ಚಿತ್ರವನ್ನ ಹಾಕೋ ಹಾಕೋದೋ ಬೇಡವೋ ಅಂತ.
ಹ್ಮ್ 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 ಅಂತ ನೀವು ಕ್ರಾಂತಿಕಾರಿ ಐಡಿಯಾಗಳನ್ನೇ ಕೊಡ್ತೀರಿ.
ಹೌದು,
ಅಂದ್ರೆ ಹಾಡನ್ನು ನಿಮ್ಗೆ ಟ್ಯೂನನ್ನು ಒಪ್ಪಿಸುವುದು ನಿಮ್ಮನ್ನು ನಿಮ್ಮಲ್ಲಿ ಹತ್ ನಿಮ್ಮ ಒಂದು ಸ್ಪೆಷಾಲಿಟಿ ಏನಂದ್ರೆ ರಾಜ್ಕುಮಾರ್ ಇದರೊಟ್ಟಿಗೆಲ್ಲ ಒಂದು ಹತ್ತು ಟ್ಯೂನ್ ಕೊಟ್ಟು ಅವ್ರಿಗೆ ಕಷ್ಟ ಕೊಡುವ ಕೆಲಸ ಮಾಡ್ತೀರಿ.
ಹಾ ಹೌದು, ಹಾ
ನೀವು ಒಂದೊಂದು ಟ್ಯೂನ್ ಕೊಡುವವರಲ್ಲ.
ಹೌದೌದು ಹೌದೌದು.
ಹಾಗೆ ವ್ಯಂಗ್ಯ ಚಿತ್ರಗಳನ್ನು ಐದಾರು ಮಾಡ್ತೀರಾ ಅಥವಾ ಒಂದೇ ಮಾಡ್ತೀರಾ?
ಇಲ್ಲ, ಒಂದೇ ಮಾಡೋದು.
ಹಾ.
ಅಂದ್ರೆ ಆ ಆ ವಸ್ತು ವಿಚಾರ ಸಿಕ್ಕಾಗ ಅದ್ರ ಮೇಲೆ ಒಂದೇ ವ್ಯಂಗ್ಯ ಚಿತ್ರ ಮಾಡೋದು.
ಹ್ಮ್ ಹಾ. ನೀವು ಆದ್ರೆ ಟ್ಯೂನ್ ಅನ್ನು ಹತ್ತು ಹದಿನೈದು ಮಾಡ್ತೀರಿ.
ಟ್ಯೂನ್ ಹತ್ತು ಹದಿನೈದು ಜಾಸ್ತಿ ಮಾಡಿದ್ದೀನಿ.
ಹ್ಮ್
ಕೆಲವು ನಿರ್ದೇಶಕರಿಗೆ ಇಪ್ಪತ್ತು, ಮೂವತ್ತು, ಐವತ್ತು ಟ್ಯೂನ್ಸ್ ಎಲ್ಲ ಮಾಡಿದ್ದೀನಿ.
ಹ್ಮ್ ಹ್ಮ್
ಒಬ್ಬರು ನಿರ್ದೇಶಕರಿಗೆ ಎಂಬತ್ತಾರು ಟ್ಯೂನ್ ಮಾಡಿದ್ದೆ.
ಹಾ.
ಅದು ಒಂದು. ಆದರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ, ಆ ಅಣ್ಣ ಅವರು ಡಾಕ್ಟರ್ ರಾಜ್ಕುಮಾರ್ ಜನ್ಮ ಜೋಡಿ ನನಗೆ ಅದು ಮೊದಲನೇ ಒಂದು ಅನುಭವ ಅವರ ಮನೆಯಲ್ಲಿ.
ಹ್ಮ್ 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 ಹ್ಮ್
ನಾನು ತುಂಬ ಹೆದರಿದ್ದೆ, ಇಲ್ಲಿ ಇನ್ನೆಷ್ಟು ಟ್ಯೂನ್ ಮಾಡಿ ಕೇಳಿಸ್ಬೇಕಾಗತ್ತಾ, ಯಾಕಂದ್ರೆ ಅಣ್ಣ ಅವರ ವಿದ್ವತ್ತು, ಅವರ ಸಂಗೀತ ಜ್ಞಾನ, ಮತ್ತೆ ಅವರ ಎಲ್ಲಾ ಸಿನಿಮಾದಲ್ಲೂ ಅವರ ಹಾಡು ಹಿಟ್ಟು ಅವ್ರು ಹಾಡಿರೋದು.
ಹ್ಮ್ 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 ಹ್ಮ್
ಇಲ್ಲಿ ಎಷ್ಟು ಮಾಡ್ಬೇಕಾಗುತ್ತಾ ಏನೋ ಅಂತ ಅನ್ಕೊಂಡ್ರೆ ಮೊದಲನೇ ದಿನ ಮೊದಲನೇ ಹಾಡೇ ಓಕೆ ಆಯ್ತು, ಒಂದೇ ಟ್ಯೂನು, ಅದೇ ಇವನ್ ಯಾರ ಮಗನೋ ಹಿಂಗವನಲ್ಲ.
ಹ್ಮ್ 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 ಹ್ಮ್
ಅದು ನಾನು ಟ್ಯೂನ್ ಜೊತೆನೇ ಹಾಡಿ ತೋರಿಸಿದಾಗ ರಾಜ್ಕುಮಾರ್ ಅವರು ಚೆನ್ನಾಗಿದೆ ಮುಂದುವರಿಸಿ ಅಂತಂದ್ರು.
ಹ್ಮ್ ಹ್ಮ್
ನಾನು ಸುಮ್ಮನೆ ಹೇಳ್ತಾರೆ ಅವ್ರು, ಪಾಪ ನಮಗೆ ಒಂದು ಸಮಾಧಾನ ಆಗೋಕೆ ಹೇಳ್ತಾರೆ ಅನ್ಕೊಂಡು ಇನ್ನೊಂದು ಟ್ಯೂನ್ ಮಾಡಿದೆ.
ಹ್ಮ್ ಹ್ಮ್
ಇದು ಯಾವುದಕ್ಕೆ ಅಂತ, ಇದು ಅದೇ ಸನ್ನಿವೇಶಕ್ಕೆ ಅಂತ. ಬೇಡ, ಅದು ಓಕೆ ಆದ್ಮೇಲೆ ನಮ್ಮಲ್ಲಿ ಇನ್ನೊಂದು ಕೇಳೋ ಪ್ರಶ್ನೆನೇ ಇಲ್ಲ.
ಹ್ಮ್
ನೀವು ಒಂದು ಟ್ಯೂನ್ ಮಾಡಿದ್ರೆ ಅದು ನಮ್ಗೆ ಇಷ್ಟ ಆದರೆ ನಾವು ಮುಂದೆ ಇನ್ನೊಂದು ಕೇಳೋದಿಲ್ಲ, ಅದು ಓಕೆ, ಮುಂದಿನ ಅದು ಸನ್ನಿವೇಶಕ್ಕೆ ಹೋಗಿ ಅಂತ ಅಂದ್ರು.
ಹ್ಮ್ ಹ್ಮ್
ನಂಗೆ ಆವಾಗ ಆಶ್ಚರ್ಯ ಆಯಿತು ನೋಡಿ, ಅವರಿಗೆ ಆ ಜಡ್ಜ್ಮೆಂಟು, ಈ ಟ್ಯೂನ್ ಚೆನ್ನಾಗಿದೆ ಇದನ್ನ ಇಟ್ಕೊಳ್ಳೋಣ, ಇನ್ನೊಂದು ಕೇಳೋದು ಯಾಕೆ ಅನ್ನೋದು ಅದೊಂದು ಅವರ ಅವರ ಗುಣ ಅದು.
ಹ್ಮ್ ಹ್ಮ್ ಹ್ಮ್
ಆ ಥರ ಬೇರೆ ನಿರ್ದೇಶಕರಿಗೆ ಏನಂತಂದ್ರೆ ಜಡ್ಜ್ಮೆಂಟು ಕೆಲವು ಸಲ ಇರಲ್ಲ, ಕೆಲವು ಸಲ ಅವರಿಗೆ ಕನ್ಫ್ಯೂಷನ್ ಇರುತ್ತೆ, ಇದು ಚೆನ್ನಾಗಿದೆ ಆದರೂ ಓಕೆನಾ ಇಲ್ವಾ ಅಂತ. ಇನ್ನೊಂದು ಹತ್ತು ಮಾಡಿಸ್ತಾರೆ, ಕೊನೆಗೆ ಹೇಳ್ತಾರೆ ಆ ಮೊದಲು ಮಾಡಿದ್ರಲ್ಲ ಅದು ಚೆನ್ನಾಗಿದೆ, ಅದು ಅದು ಇನ್ನೊಮ್ಮೆ ಹೇಳಿ ಅಂತ, ಆಮೇಲೆ ಅದು ವರ್ಕ್ ಮಾಡ್ತಾರೆ.
ಹ್ಮ್
ಸೊ ಈ ಥರನೂ ಹಾಗೆ ಆಗಿದ್ದಾವೆ. ಹಾಗಾಗಿ ನಮ್ಮ ಪ್ರಶ್ನೆನೇ ಮರ್ತೋಯ್ತು.
ಅದೇ ಈ ಪ್ರಶ್ನೆ ವ್ಯಂಗ್ಯ ಚಿತ್ರದಲ್ಲಿಯೂ ಮಾಡ್ತೀರಾ ಅಂತ.
ಹಾ ಹೌದು,
ಹತ್ತು ಹತ್ತು ವ್ಯಂಗ್ಯ ಚಿತ್ರ ಬರೆದು ಒಂದು ತೋರಿಸಿಂದ ಕೇಳ್ತೀರಾ, ಇದು ಕಷ್ಟವ ಅದು ಕಷ್ಟವ ಅಂತ.
ಹಾ ಹಾ ಹೌದು, ಅದು ಅದರಲ್ಲಿ ವ್ಯಂಗ್ಯಚಿತ್ರವೇ ಕಷ್ಟ.
ಹ್ಮ್
ಯಾಕೆಂದರೆ ವ್ಯಂಗ್ಯಚಿತ್ರ ಒಂದು ಕೆಳಗಡೆ ಅಡಿಬರಹ ಇಲ್ಲದೆ ಜನರನ್ನ ನಗಿಸ್ಬೇಕು ಅಥವಾ ವ್ಯಂಗ್ಯ ಇರಬೇಕು.
ಹ್ಮ್
ವ್ಯಂಗ್ಯ, ಹಾಸ್ಯ, ವಿಡಂಬನೆ ಮೂರು ಬೇರೆ ಬೇರೆ.
ಹ್ಮ್
ವ್ಯಂಗ್ಯದಲ್ಲಿ ನಿಮಗೆ ಹಾಸ್ಯ ಇಲ್ದಿದ್ರೂ ಆಗತ್ತೆ, ಆದರೆ ಒಂದು ಕುಟುಕು ವ್ಯಂಗ್ಯ ಇರಬೇಕು. ಆ ವ್ಯಂಗ್ಯ ಜನಕ್ಕೆ ವಾವ್ ಸೂಪರ್ ಅಂತ ಅನ್ನಿಸೋ ಥರ ಇರಬೇಕು, ಅಥವಾ ನಗಿಸ್ಬೇಕು, ಯಾವ್ದಾದ್ರು ಒಂದು ಇರಬೇಕು. ಏನೂ ಇಲ್ಲ ಅಂದರೆ ಆ ಅಡಿಬರಹ ಅದರಲ್ಲೇ ತುಂಬ ವಿವರಣೆ, ಆ ಚಿತ್ರದಲ್ಲಿ ಏನು ಸಪ್ಪೆ ಇರುತ್ತೆ, ಆಗಿರಬಾರ್ದು.
ಹ್ಮ್ ಹ್ಮ್
ಹಾಗೆ ಇದ್ದಾಗ ಆ ವ್ಯಂಗ್ಯ ಚಿತ್ರಕಾರ ಸೋತ ಅಂತ ಲೆಕ್ಕ.
ಹ್ಮ್
ಅವನು ಸುಮ್ಮನೆ ಚಿತ್ರ ಚೆನ್ನಾಗಿ ಬರಿಬೋದು, ಬಟ್ ಆದರೆ ಜನರನ್ನ ಆಕರ್ಷಣೆ ಆಕರ್ಷಿತನಾಗಿ ಮಾಡುವಂಥ ದೃಷ್ಟಿಯಲ್ಲಿ ವ್ಯಂಗ್ಯ ಚಿತ್ರಕಾರ ತುಂಬ ಯೋಚನೆ ಮಾಡ್ಬೇಕು. ಹಾಗಾಗಿ ವ್ಯಂಗ್ಯ ಚಿತ್ರ ಬಹಳ ಕಷ್ಟ ಇದೆ.
ಹ್ಮ್ ನೀವು ನಿರ್ದೇಶಕರಾಗಿ ಬಂದವರು ವ್ಯಂಗ್ಯ ಚಿತ್ರಗಾರರಾದ್ರಿ, ಆಮೇಲೆ ಹಾಡುಗಾರರಾದ್ರಿ, ಆಮೇಲೆ ನಿಮ್ಗೆ ಹೇರಿಕೊಂಡು ಸಂಗೀತ ನಿರ್ದೇಶನಕ್ಕೆ ಬಂದ್ರಿ, ಮತ್ತೆ ಎರಡು ನಿರ್ದೇಶನ ಕೆಲಸಗಳನ್ನು ಮಾಡಿದ್ರಿ, ಮೂರು ಮಾಡಿದಿರಿ.
ಹಾಂ, ಮೂರು. ಹೌದು ಹೌದು
ಈಗ ಆ, ಪುನಃ ವ್ಯಂಗ್ಯ ಚಿತ್ರಗಾರರಾಗ್ಲಿಕ್ಕೂ ರೆಡಿ ಇದ್ದೀರಿ ನೀವು, ಅದರಲ್ಲಿ ಇದನ್ನು ಮಾಡಿದ್ದೀರಿ.
ಹೌದು ಹೌದು
ಓಕೆ, ನೆಕ್ಸ್ಟ್ ಕ್ವಶನ್ ಏನಾದ್ರು ಇದ್ರೆ ಇದಕ್ಕೆ ಪೂರಕ ಇನ್ನೂ ಇದೆ, ಇಲ್ಲಿಗೆ ನಿಲ್ಲಿಸಿದ್ದೀರಿ.
ಹೌದು, ಎಲ್ಲ ಇಷ್ಟೇ ವಿಚಾರ.
ನೆಕ್ಸ್ಟ್ ಕ್ವಶನ್,
ಹಾಂ, ಒಂದೇ.
ಕ್ವಶನ್ ನಂಬರ್ ಒಂದನೇ ಪ್ರಶ್ನೆ.
ವ್ಯಂಗ್ಯ ಚಿತ್ರ ಲೋಕದಲ್ಲಿ
ವ್ಯಂಗ್ಯ ಚಿತ್ರಗಾರ ಅಲ್ಲ, ಅದರ ಹೆಡ್ಡಿಂಗ್ ವ್ಯಂಗ್ಯ ಚಿತ್ರಗಾರ ಇದುವರೆಗೆ ಆಗಿದ್ದರೆ ನಿಮ್ಮ ಪ್ರಕಾರ ಆಗಿರುವ ಲಾಭ ನಷ್ಟದ ಲೆಕ್ಕಾಚಾರವೇನು?
ಹಾ ಹಾ
ನೀವು ವ್ಯಂಗ್ಯ ಚಿತ್ರಗಾರರಾಗಿ ವಿಶಿಷ್ಟ ನೆನಪಿನ ಅನುಭವವೇನು? ಅಭಿಮಾನಿ ಅಭಿ ಅಭಿಮಾನಿ ಪತ್ರಿಕೆಯಲ್ಲಿ ಕಚ್ಚ ಹರುಕ ಸ್ವಾಮಿಗೆ ಚಿತ್ರಿಸಿ ಪತ್ರಿಕೆ ಸುಟ್ಟು ಹಾಕಿದ ಬಗ್ಗೆ ತಿಳಿಸಿ.
ಬಗ್ಗೆ ಹಾ
ನೀವೀಗ ಒಂದ್ ವೇಳೆ ವ್ಯಂಗ್ಯ ಚಿತ್ರಗಾರರಾಗಿ ಇದ್ರಿ, ಸಂಗೀತ ನಿರ್ದೇಶಕನೂ ಆಗಿಲ್ಲ,
ಹಾ ಹಾ
ಮ್ಯೂಸಿಕ್ ಡೈರೆಕ್ಟರು ಆಗಿಲ್ಲ, ಅಲ್ಲೇ ಉಳಿದಿದ್ರೆ ಇದರಲ್ಲಿ ಆಗುವ ಆಗಿರಬಹುದಾದ ನಷ್ಟದ ಕಲ್ಪನೆ ಅಥವಾ ಲಾಭದ ಕಲ್ಪನೆ ನಿಮ್ಮ ಪ್ರಕಾರ ಏನು?
ಹಾ ಒಂದು ಬಹುಶಃ ಆಗಾಗ ಆಗಾಗ ವಿವಾದಾತ್ಮಕ ವ್ಯಕ್ತಿ ಆಗಿರ್ತಿದ್ನ ಏನೋ ಈಗಲೂ ನಾನು ವ್ಯಂಗ್ಯ ಚಿತ್ರಕಾರ ಆಗಿದ್ದಿದ್ರೆ.
ಹ್ಮ್ ಹ್ಮ್
ಆ, ಆಮೇಲೆ ತುಂಬಾ ಮಂದಿಯ ಕೆಂಗಣ್ಣಿಗೆ ಗುರಿಯಾಗಿಯೂ ಆಗ್ತಿದೆ.
ಹ್ಮ್
ಯಾಕಂದ್ರೆ ಆಗ್ಲೇ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಬರೆದ, ನೀವು ಇಲ್ಲಿ ಹಾಕಿದಿರಿ ಕಚ್ಚೇರ್ಕ ಸ್ವಾಮಿಯ ವ್ಯಂಗ್ಯ ಚಿತ್ರ ಬರೆದಿದ್ದಕ್ಕೆ ಆ ಆ ಪತ್ರಿಕೆಯನ್ನು ಸುಟ್ಟಾಕಿದ್ರು.
ಹ್ಮ್ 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 ಇದು ಯಾವ ಸ್ವಾಮಿಗಳು ಸರ್?
ಆಗ ನನ್ನ ಅಭಿಮಾನಿ ಪತ್ರಿಕೆ, ಅದು ಹೆಸರು ಹೇಳ್ಬೋದಾ?
ಹೇಳ್ಬೋದೇನು ಯಾರು ಇಲ್ಲಲ್ಲ ಈಗ, ಹೌದೇ?
ಈಗಿಲ್ಲ. ಅದೇ ಕುದುರೆಮೋತಿ ಸ್ವಾಮೀಜಿ, ಅದು ಆವಾಗ ಅದು ಅವರು ಕೆಲಸದವಳನ್ನ ರೇಪ್ ಮಾಡಿದ್ದಕ್ಕೆ ಒಂದು ಇದಾಯಿತು, ಅಲ್ಲಿ ಮಠದಲ್ಲೇ ಗಲಾಟೆ ಆಯಿತು.
ಹಾ. ಹ್ಮ್ ಹ್ಮ್
ಅದ್ರ ಬಗ್ಗೆ ಒಂದು ವ್ಯಂಗ್ಯ ಚಿತ್ರ ಬರೆದಿದ್ದೆ.
ಹ್ಮ್
ಆವಾಗ ಅಲ್ಲಿ ನೋಡಿ, ಆ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ, ಮಾಧ್ಯಮಗಳಿರಲಿಲ್ಲ, ಫೋನ್ಗಳು, ಲ್ಯಾಂಡ್ ಫೋನು ಎಲ್ಲರಲ್ಲೂ ಇರಲಿಲ್ಲ, ಎಲ್ಲರ ಮನೆಯಲ್ಲೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಾಧ್ಯಮ ಅಷ್ಟು, ಬರೀ ಪತ್ರಿಕೆ ಅಷ್ಟೇ ಮಾಧ್ಯಮ ಆಗಿತ್ತು.
ಹ್ಮ್
ಮತ್ತು ದೂರದರ್ಶನ ಇರಲಿಲ್ಲ. ದೂರದರ್ಶನ ಇತ್ತು, ಬೇರೆ ಚಾನೆಲ್ಗಳು ಇರಲಿಲ್ಲ.
ಹ್ಮ್ ಹ್ಮ್
ಈಗಿನ ಥರ ನೂರಾರು ನ್ಯೂಸ್ ಚಾನೆಲ್ಗಳು ಇರಲಿಲ್ಲ ಆಗ. ಆದರೂ ಕೂಡ ಅಲ್ಲಿ ಪತ್ರಿಕೆಯನ್ನು ಸುಟ್ಟಾಕಿ ಗಲಾಟೆಗಳಾಯಿತು. ಆಮೇಲೆ ನಮ್ಮ ಕಚೇರಿಗೆ ಒಂದಷ್ಟು ಹತ್ತಾರು ಫೋನ್ಗಳು ಬಂತು, ಬೆದರಿಕೆ ಫೋನ್ಗಳು ಬಂತು. ಆದರೆ ಆವಾಗ ನಾನು ಪರಿಚಿತನಾಗಿರಲಿಲ್ಲ. ನಾನು ಸಿನಿಮಾದಲ್ಲಿ ಇನ್ನೂ ಆಗಷ್ಟೇ ಸಾಹಿತಿಯಾಗಿ ಪ್ರವೇಶ ಆಗಿದ್ದು ವಿನಃ ಆ್ಯಕ್ಟಿಂಗಲ್ಲೆಲ್ಲ ಇರ್ ಇರದೇ ಇದ್ದಿದ್ದರಿಂದ, ಇನ್ನೂ ದಂಡಪಿಂಡ ಧಾರಾವಾಹಿ ಶುರು ಆಗದೇ ಇದ್ದಿದ್ದರಿಂದ ನನ್ನ ಮುಖ ಪರಿಚಯ ಯಾರಿಗಿರಲಿಲ್ಲ.
ಹ್ಮ್ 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 ಹ್ಮ್.
ಹಾಗಾಗಿ ಆರಾಮಾಗಿ ಓಡಾಡ್ತಿದ್ದೆ. ಯಾಕಂದ್ರೆ ಮುಖ ಪರಿಚಯ ಆಗಿದ್ರೆ ನಮ್ಮನ್ನು ನೋಡಿ ಹೊಡೆದಾಕೋರು. ಸೊ
ಈಗಿನ ವ್ಯಂಗ್ಯಚಿತ್ರ ಕ್ಷೇತ್ರದಲ್ಲಿ it is not humour, ಈಗ it is matter of courage ಅಂತ ಆಗಿಬಿಟ್ಟಿದೆ.
ಹಾಂ
ಅಂದ್ರೆ ವ್ಯಂಗ್ಯಚಿತ್ರ ಬರೆಯುವುದು ಒಂದು ಧೈರ್ಯದ ಸಂಕೇತ ಆಗಿದೆ.
ಹೌದು ಹೌದು ಸಂಕೇತ.
ಅದೇ ಮೊದಲು ಸೆನ್ಸಿಟಿವಿಟಿ, ಧರ್ಮ, ಈವನ್ ಕ್ರಿಕೆಟ್ ನಲ್ಲಿ ಸಹ ಇದೆ ಅಂತ ಹೇಳ್ತಾರೆ.
ಹಾಂ ಹಾಂ
ಕ್ರಿಕೆಟ್ ಅಲ್ಲಿ ಸಹ ಸ್ವಲ್ಪ ನೀವು ಆಚೀಚೆ ಬರೆದ್ರು ಅದಕ್ಕೆ ಆಕ್ಷೇಪ ಇದೆ.
ಹ್ಞೂ ಹಾಂ ಹಾಂ
ಈವನ್ ಸಿನಿಮಾ ಯಾವುದೇ ಕ್ಷೇತ್ರದಲ್ಲಿ ಈ ಸಂವೇದನಾಶೀಲತೆ ಹೋಗಿಬಿಟ್ಟಿದೆ, ಅದನ್ನು ವ್ಯಂಗ್ಯದ ಗುರುತಿಸುವ ಶಕ್ತಿ ಹೋಗಿದೆ ಈ ಅಂತ ಹೇಳ್ತಾರೆ.
ಹ್ಞೂ ಹೌದು ಹಾಂ ಹಾಂ
ಆದ್ರೆ ಧೈರ್ಯ ಬೇಕು ಅಂತ ಈಗಿನ ವ್ಯಂಗ್ಯಚಿತ್ರ.
ನಿಜಕ್ಕೂ ಧೈರ್ಯ ಬೇಕು.
ಹ್ಮ್
ಆಮೇಲೆ ಬರೆಯೋರು ಹಾಸ್ಯ ಇಟ್ಕೊಂಡು ವ್ಯಂಗ್ಯ ಇಟ್ಕೊಂಡೇ ಬರಿಬೇಕು.
ಹ್ಮ್
ಕೆಲವು ನಾನು ವ್ಯಂಗ್ಯ ಚಿತ್ರ ಇತ್ತೀಚಿನ ಕೆಲವು ನೋಡಿದ್ದೀನಿ, ಅದರಲ್ಲಿ ದ್ವೇಷದ ಇದೆ, ದ್ವೇಷದ ಚಿತ್ರಗಳು.
ಹ್ಮ್ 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 ಹ್ಮ್
ದ್ವೇಷದ ಚಿತ್ರ ವ್ಯಂಗ್ಯ ಚಿತ್ರಕಾರನಿಗೆ ಇರಬಾರ್ದು.
ಇರ್ಬೋದು.
ವ್ಯಂಗ್ಯ ಚಿತ್ರಕಾರ ಎಲ್ಲರನ್ನೂ ಅಣಗಿಸೋದು, ಎಲ್ಲರನ್ನೂ ಕಾಲು ಎಳೆಯೋದು, ಎಲ್ಲರಲ್ಲೂ ಎಲ್ಲರಲ್ಲೂ ಕೊಂಕು ನೋಡೋದು, ಅದು ವ್ಯಂಗ್ಯ ಚಿತ್ರಕಾರನ ಇದಿರ್ಬೇಕಷ್ಟೇ ವಿನಃ ಅದು ರಾಜಕೀಯ ವ್ಯಂಗ್ಯ ಚಿತ್ರಕಾರ ಅಂದ್ರೆ ರಾಜಕೀಯ ವ್ಯಂಗ್ಯ ಚಿತ್ರಕಾರನಿಗೂ ಜನರಲ್ ವ್ಯಂಗ್ಯ ಚಿತ್ರಕಾರನಿಗೂ, ಈಗ ನಮಗೆ ನಾಡಿಗವರು ಜನರಲ್ ಚಿತ್ರ ವ್ಯಂಗ್ಯ ಚಿತ್ರಕಾರ ಕೆ ಆರ್ ಸ್ವಾಮಿ, ಆಮೇಲೆ ಇದು ಮಹಾರಾಷ್ಟ್ರದಲ್ಲಿ ಪಾಂಡುರಂಗರಾವ್, ಆಮೇಲೆ ವಿಕಾಸ್ ಫಡ್ನೀಸ್.
ಹ್ಮ್ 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 ಹ್ಮ್.
ಸೊ ಇವ್ರದೆಲ್ಲ ಜನರಲ್ ಕರ್ನಾಟಕ ಅಲ್ಲ, ಅವ್ರದ್ದು ಅದ್ಭುತ, ಕೆಳಗಡೆ ಅಡಿಬರಹವೇ ಇಲ್ಲ.
ಪಾಂಡುರಂಗರಾವ್ ಕರ್ನಾಟಕ. ಹ್ಮ್ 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 ಹ್ಮ್
ಆ ಚಿತ್ರ ನೋಡಿದಾಗ ನಮಗೆ ನಗು ಬರುತ್ತೆ. ಅದೊಂದು ಬೇರೆ, ನಗು ಬರ್ಸೋ ಕಾರ್ಟೂನ್ಸ್ ಬೇರೆ, ಒಂದು ವಿಚಾರಾತ್ಮಕ ವ್ಯಂಗ್ಯ ಚಿತ್ರ ಅದು ಬೇರೆ. ಸೊ ಹೀಗೆ ಇವತ್ ಇವತ್ತಿನ ದಿನದಲ್ಲಿ ವ್ಯಂಗ್ಯ ಚಿತ್ರಕಾರ ನಿಜಕ್ಕೂ ನೀವು ಹೇಳಿದಾಗೆ ಧೈರ್ಯ ಜಾಸ್ತಿ ಬೇಕು.
ಹ್ಮ್. Okay, next question. ಇದು ನಿಮ್ಮ ಹಾಡು ಬರವ ಅದಕ್ಕೆಲ್ಲ ಅಷ್ಟು ಬೇಕಾಗಿಲ್ಲ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಈಗಿಲ್ಲ.
ಮತ್ತೆ
ಎರಡು.
ಎರಡು. ನೀವು ಟ್ಯೂನ್ ಆದ ಮೇಲೆ ಹಾಡು ಬರೀತೀರಿ, ಹಾಗೆ ಐಡಿಯಾ ಬಂದ ಮೇಲೆ ವ್ಯಂಗ್ಯ ಚಿತ್ರವೇ, ಯಾವುದು ಕಷ್ಟ?
ನೀವು ಹ್ಮ್
ಈಗ ನಿಮ್ಮ ಹಾಡಿನ ವಿಭಾಗದಲ್ಲಿ ಹಾಡು ರಚನೆ ಮೊದಲು ಟ್ಯೂನ್ ರಚನೆ ಆಗ್ತದೆ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು, ಸಿನಿಮಾದಲ್ಲಿ ಹಾಗೆ.
ನಿಮ್ಮಲ್ಲೇ ಈ ಸಿನಿಮಾದಲ್ಲಿ ಹಾಗೆ ಹಾಗೆ ನಮ್ಮ ವ್ಯಂಗ್ಯ ಚಿತ್ರದಲ್ಲಿ ಸಹ ಶುರು ಐಡಿಯಾ ಬರ್ತದೆ, ಆಮೇಲೆ ಚಿತ್ರ ಬರೀತೀರಿ, ಉಲ್ಟಾ ಅಲ್ಲ.
ಹ್ಮ್ ಹ್ಮ್ ಹೌದು, ಉಲ್ಟಾ ಆಗಲ್ಲ.
ಇದರಲ್ಲಿ ಯಾವುದು ಕಷ್ಟ ಅಂತ?
ವ್ಯಂಗ್ಯಚಿತ್ರ ಬರೆಯೋದು ಕಷ್ಟ, ಯಾಕಂದರೆ ಐಡಿಯಾ ಬರೋದು ಕಷ್ಟ.
ಹ್ಮ್ ಹ್ಮ್
ನಾನು ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಐಡಿಯಾಸ್ ಬಂತು, ಬರೆಯೋಕ್ಕೆ ಟೈಮ್ ಇಲ್ಲ.
ಹ್ಮ್
ಒಂದು ಎರಡನೇ ಎರಡನೇದಾಗಿ ದಿನಾ ಪತ್ರಿಕೆ ನೋಡ್ತೀನಿ, ವ್ಯಂಗ್ಯದ ಬದಲು ವ್ಯಗ್ರ ವ್ಯಗ್ರ ಚಿತ್ರ ಬರೆಯುವಷ್ಟು ದ್ವೇಷದ ಚಿತ್ರಗಳೇ ಬರುತ್ತೆ.
ಹ್ಮ್ ಹ್ಮ್ ದ್ವೇಷ ಚಿತ್ರವ? ಹ್ಮ್
ಹಾಗಾಗಿ ವ್ಯಂಗ್ಯ ಮಾಡುವಂಥದ್ದು ಐಡಿಯಾ ಇರುತ್ತಲ್ಲ, ಅದು ಬಹುಶಃ ಆರ್ ಕೆ ಲಕ್ಷ್ಮಣ್ ಅವರ ಕಾಲಕ್ಕೆ ಮುಗೀತು ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಎಲ್ಲೂ ನಾನು ಯಾವ ಪತ್ರಿಕೆಯಲ್ಲೂ ಇತ್ತೀಚೆಗೆ ವ್ಯಂಗ್ಯ ಚಿತ್ರ ನೋಡಿಲ್ಲ.
ಹ್ಮ್
ಹಾಗೆ ಇನ್ನೊಂದು ಐಡಿಯಾ ಬಂದಮೇಲೆ ವ್ಯಂಗ್ಯ ಚಿತ್ರ ಬರೀ ಬರೆಯೋದಿದೆಯಲ್ಲ, ನಾನು ಮುಂಗಾರಲ್ಲಿ ಅನುಭವಿಸಿದ್ದೀನಿ. ಮುಂಗಾರಲ್ಲಿ ಪ್ರತಿದಿನ ಕಾರ್ಟೂನ್ ಬರಿಬೇಕು. ರಾತ್ರಿ ಆದರೆ ನಮ್ಮ ಕೋಟಗಾನಹಳ್ಳಿ ರಾಮಯ್ಯ ಪೇಜ್ ಮೇಕರು, ಅವರು ಕಾಯೋರು, ಏಯ್ ಮನ ಆಯ್ತನಾ ಆಯ್ತನ, ನಾವೆಲ್ಲ ಹೋಗಬಾರ ಸ್ನೇಹಿತರು, ಬರ್ದೇನಾ ಅಂತ.
ಹ್ಮ್ ಹ್ಮ್
ಇಲ್ಲ ಕಣ, ಯೋಚನೆ ಮಾಡ್ತಾ ಇದ್ದೇನೆ. ಏನು ಯೋಚನೆ, ಬೇಗ ಬರೆಯೋ, ಪೇಜು ರೆಡಿ ಆಗ್ತಾ ಇದೆ, ನಿಂದೊಂದೇ ಜಾಗ.
ಎಷ್ಟು ಗಂಟೆಗೆ ಎಷ್ಟು ಗಂಟೆ ಕೇಳ್ತಿದ್ರು ಅದು?
ಇದು ಒಂಬತ್ತು ಗಂಟೆಯಿಂದ ಶುರು, ಎರಡು ಗಂಟೆ ರಾತ್ರಿವರೆಗೂ ಕೇಳ್ತಾ ಇದ್ರು.
ಹಾ ಹಾ ಕೇಳ್ತಾ ಇದ್ರು. ನೀವು ಇಡೀ ದಿನ ಏನ್ ಮಾಡ್ತಿದ್ರಿ ಅಷ್ಟು ಅಷ್ಟು? ಆ ಸಮಯದಲ್ಲಿ ನಿಮ್ಮ ಮುಂಗಾರಿನಲ್ಲಿ ಎಲ್ಲಿ ಬಾಡಿಗೆ ಮನೆ ಮಾಡಿದ್ರಿ ನೀವು?
ಇಡೀ ದಿನ. ಹ್ಮ್ ಮುಂಗಾರಲ್ಲಿ ಅಲ್ಲಿ ಸುರತ್ಕಲ್ ಹತ್ರ ಬೈಕಂಪಾಡಿ ಅಂತ ಒಂದು ಜಾಗ ಇದೆ.
ಹೌದಾ?
ಬೈಕಂಪಾಡಿ ಅಲ್ಲಿ ಒಂದು ಒಂದು ಸಣ್ಣ ಹಳ್ಳಿ ಇತ್ತು.
ಹ್ಮ್.
ಆ ಅದ್ರ ಹೆಸರು
ಕುಳಾಯಿ, ಸುರತ್ಕಲ್ಲ, ಹೊಸಬೆಟ್ಟ,
ಅಲ್ಲ,
ತಡಂಬೈಲ, ಅಥವಾ ಎಲ್ಲಿ ಈಚೆ ಕಡೆ ಬೈಕಂಪಾಡಿ ಈಚೆ ಇದು ಟುವರ್ಡ್ಸ್ ಜೋಕಟ್ಟೆ, ಎಲ್ಲಿ ಜೋಕಟ್ಟೆಯಲ್ಲಿದ್ರ?
ಬ ಆ ಜೋಕಟ್ಟೆ, ಆ ಜೋಕಟ್ಟೆಯಲ್ಲಿ
ನೀವು ರೂಮ್ ಮೇಟ್ ಆಗಿ ಯಾರೆಲ್ಲ ಇದ್ರಿ ನಿಮ್ಗೆ?
ನನ್ನ ರೂಮಲ್ಲಿ ಕೋಟಗನಹಳ್ಳಿ ರಾಮಯ್ಯ, ಆಮೇಲೆ ಕೇಶವ ಪ್ರಸಾದ್ ಅಂತ ಅವ್ರು ತೀರ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಆಮೇಲೆ ಆ ರಾಮಮೂರ್ತಿ ಇದ್ರ ಗೊತ್ತಿಲ್ಲ, ರಾಮಮೂರ್ತಿ ಮಂಗಳೂರು ವಿಜಯ ಇದ್ರು, ಎನ್ ಎಚ್ ಶಂಕರ್ ಇದ್ರು.
ಮಂಗಳೂರು ವಿಜಯ ಅಂತ ಒಬ್ರು ಇದ್ರ, ಮತ್ತೆ ಎನ್ ಎಸ್ ಶಂಕರ್ ಇದ್ರು. ಹಾ ಹಾ ಹಾ
ಅವರೆಲ್ಲ ಬೇರೆ, ಅವರು ಮಂಗಳೂರಿಂದ ಬರ್ತಿದ್ರು. ನಾವು ಈ ಜೋಕಟ್ಟೆಯಲ್ಲಿ ಬೈಕಂಪಾಡಿ, ಅದೇ ಜೋಕಟ್ಟೆ ಹತ್ರ ಅದ ಅಲ್ಲಿದ್ವಿ.
ಹಾ ಹಾ
ಕೋಟಗಾನಹಳ್ಳಿ ಕೋಟಗನಹಳ್ಳಿ ರಾಮಯ್ಯ ಅಂತೂ ನನಗೆ ನೆನಪಿದೆ, ನಾವು ಜೊತೆಯಲ್ಲೇ ಓಡಾಡ್ತೇವೆ.
ಹ್ಮ್ ಅವರು ನ್ಯೂಸ್ ಎಡಿಟರ್ ಆಗಿದ್ರ ಏನಾದ್ರು?
ಅವರು ಪೇಜ್ ಮೇಕರು ಮತ್ತು ಮ್ಯಾಗ್ಝೀನು ನೋಡ್ಕೊಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಮ್ಯಾಗ್ಝೀನ್ಗೆ ಲೇಖನನೂ ಬರಿತಿದ್ರು.
ಹ್ಮ್
ಸಿನಿಮಾ ಲೇಖನ ಭಾಳ ಚೆನ್ನಾಗಿ ಬರೆಯೋರು.
ಹ್ಮ್
ಸಿನಿಮಾ ವಿಮರ್ಶೆ ಎಲ್ಲ ಚೆನ್ನಾಗಿ ಬರೆಯೋರು. ಕೆ ಪುಟ್ಟಸ್ವಾಮಿ ಇದ್ದರು. ಜೇಸುನ ಇಲ್ಲಿಂದ ಬ ಬರ್ಸ್ ಬರೆದು ಕಳಿಸ್ತಿದ್ರು.
ಇಂದೂಧರ ಹೊನ್ನಾಪುರ ಅವರು ಎಡಿಟರ್ ಆಗಿದ್ರ?
ಇಂದೂಧರ ಹೊನ್ನಾಪುರ ಅವರು ಸಂಪಾದಕರಾಗಿದ್ದರು.
ಹ್ಮ್
ಸೊ ಎನ್ ಎಸ್ ಶಂಕರ್ ಅವರು ಇಡೀ ಇದು ನೋಡ್ತಾ ಇದ್ರು, ಪುಟಗಳನ್ನೆಲ್ಲ ನೋಡ್ತಾ ಇದ್ರು.
ಹ್ಮ್ ವಡ್ಡರ್ಸೆ ಅವರು ಇಂಟರ್ವ್ಯೂ, ಅವರು ಹಣ ಕಲೆಕ್ಷನ್ ಅದರಲ್ಲೇ ಹೆಚ್ಚಿದ್ರ ಅಥವಾ ಅವರು?
ಅವರು ವಡ್ಡರ್ಸೆ ಅವರು ಯಾವುದಕ್ಕೂ ಇಂಟರ್ಫಿಯರ್ ಆಗ್ತಿರ್ಲಿಲ್ಲ.
ಹ್ಮ್
ಆದರೆ ಒಂದು ಏನಾಯ್ತಂದ್ರೆ, ಅಲ್ಲಿ ನಮ್ಮ ನಿರ್ದೇಶಕರ ಮಂಡಳಿಯಲ್ಲಿ ಕಾಂಗ್ರೆಸ್ ಪಕ್ಷದವರು ಜಾಸ್ತಿ ಇದ್ರು.
ಹ್ಮ್ ಹ್ಮ್
ನಮ್ಮ ಪತ್ರಿಕೆ ಶುರುವಾಗಿದ್ದು ಯಾವುದೇ ಪಕ್ಷದ ಪತ್ರಿಕೆ ಆಗಬಾರ್ದು ಅಂತ, ಎಲ್ಲ ಪಕ್ಷ ಸಮಾನತೆ ಅಂತ.
ಹ್ಮ್ ಹ್ಮ್ ಹ್ಮ್
ಬರ್ತಾ ಬರ್ತಾ ನಂದು ನಂದೊಂದು ವ್ಯಂಗ್ಯ ಚಿತ್ರವು ಕಾಂಗ್ರೆಸ್ಸನ್ನ ಟೀಕಿಸುವಂತ ವ್ಯಂಗ್ಯ ಚಿತ್ರ ಆಗಿದ್ರಿಂದ, ಸಂ ಆವಾಗ ಬಂಗಾರಪ್ಪ ಅವರು ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಆಗಿದ್ರು.
ಹ್ಮ್ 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 ಹ್ಮ್
ಕಾಂಗ್ರೆಸ್ಸನ್ನು ಟೀಕಿಸುವಂತ ಒಂದು ವ್ಯಂಗ್ಯ ಚಿತ್ರ ಮಾಡೋದಕ್ಕೆ ರಘುರಾಮ್ ಶೆಟ್ಟರು ಕರೆದು, ನೋಡಪ್ಪ ನಮ್ಮದು ಎಲ್ಲ ಪಕ್ಷದವರು ಇದ್ದಾರೆ ಇಲ್ಲಿ, ಅದರಲ್ಲಿ ಕಾಂಗ್ರೆಸ್ನವರು ಜಾಸ್ತಿ ಇದ್ದಾರೆ, ಅದೆಲ್ಲ ಬೇಡ ಅನ್ನುವಂಥ, ಆದಷ್ಟು ಅವಾಯ್ಡ್ ಮಾಡು ಅಂತ ಹೇಳಿ ಅವ್ರು ಹೇಳಿದ್ದಿದೆ.
ಹ್ಮ್ ಹ್ಮ್
ಆಮೇಲೆ ಬಿ ಎಂ ಹನೀಫ್, ಆಮೇಲೆ ದಿನೇಶ್ ಅಮೀನ್ ಮಟ್ಟು, ಸುಧಾಕರ್ ಬನ್ನಂಜೆ, ಚಿದಂಬರ್ ಬೈಕಂಪಾಡಿ, ಮತ್ತು ಇತ್ತೀಚೆಗೆ ಮಂಜುನಾಥ್ ಭಟ್ ತೀರ್ಕೊಂಡ್ರು.
ಹ್ಮ್
ಮಂಜುನಾಥ್ ಭಟ್, ಇವರೆಲ್ಲ ಸಂಪಾದಕ ಮಂಡಳಿಯಲ್ಲಿದ್ದರು.
ಹ್ಮ್ ಹಾಗೆ ಇಂದೂಧರ ಹೊನ್ನಾಪುರ ಎಲ್ಲ ಇದ್ರ?
ಇಂದೂಧರ ಹೊನ್ನಾಪುರ ಒಳ್ಳೆ ಸಮರ್ಥ ಸಂಪಾದಕ.
ಹ್ಮ್ ಹ್ಮ್ ನೀವು?
ಅವರು ಎಲ್ಲರನ್ನೂ ಸಮತೋಲನ, ಎಲ್ಲರಲ್ಲೂ ಸಮಚಿತ್ತದಿಂದ. ಯಾಕಂದರೆ ಅಲ್ಲಿ ಮುಂಗಾರು ಪತ್ರಿಕೆಯಲ್ಲಿ ಒಂದು ಎರಡು ಇದಾಗೋಯ್ತು. ಒಂದು ಬೆಂಗಳೂರಿಂದ ಬಂದವರು, ಇನ್ನೊಂದು ಮಂಗಳೂರಲ್ಲೇ ಇದ್ದವರು.
ಹ್ಮ್
ಅಲ್ಲೇನಾಯ್ತು, ಮಂಗಳೂರಲ್ಲೇ ಇದ್ದವರಿಗೆ ಯಾವ ಥರ ಮನಸ್ಥಿತಿ ಇರ್ತಿತ್ತಂದರೆ, ಅವರು ಪತ್ರಿಕೆಯ ನಿರ್ದೇಶಕ ಮಂಡಳಿಯ ಪರವಾಗಿ ಕೆಲಸ ಮಾಡಲೇಬೇಕು ಅಂತ. ಇಲ್ಲಿಂದ ಹೋದವರಿಗೆ ಆ ಥರ ಅಲ್ಲ, ಎಲ್ಲ ಸೋಷಲಿ ಸೋಷಲಿಸ್ಟಿಕ್ ಮೈಂಡ್ ಇದ್ದಂಥವ್ರು, ನಾನು ಸಮಾಜವಾದಿ ಇದ್ದಂಥವ್ರು, ಗುಣಗಳು ಇದ್ದಂಥವ್ರು, ಮತ್ತು ಸಮ ಇದು ಏನಂತಾರೆ ಪ್ರಗತಿಪರ ವಿಚಾರಗಳನ್ನ ಇಟ್ಕೊಂಡು ಹೋದಂಥವ್ರು ಇದ್ದವರು.
ಹ್ಮ್
ನಾನು ಒಂಥರ ಎಡಬಿಡಂಗಿ, ಆ ಕಡೆನೂ ಇದ್ದೆ ಈ ಕಡೆನೂ ಇದ್ದೆ ನನಗೆ. ಆದರೆ ನನ್ನನ್ನು ಕರ್ಕೊಂಡೋದವ್ರು ಯಾರು? ಎನ್ ಎಸ್ ಶಂಕರ್, ಇಂದೂಧರ್ ಅವರು, ಅವರು ನನ್ನ ಸೇರಿಸಿದ್ರು. ಹಾಗಿರುವಾಗ ನಾನು ಅವರೆಲ್ಲ ಈ ಈ ಏನಂತಾರೆ ಈ ವೈಚಾರಿಕ ಭಿನ್ನಾಭಿಪ್ರಾಯ ಬಂದಾಗ ನಾವು ಇಲ್ಲಿಂದ ಹೋದವರು ಪ ಅಲ್ಲಿಂದ ಪತ್ರಿಕೆಗೆ ರಾಜೀನಾಮೆ ಕೊಟ್ಟು ಬಂದ್ವಿ. ಗಲಾಟೆ ಇಲ್ಲ, ಏನಿಲ್ಲ. ನಮಗೆ ಆಗಲ್ಲ, ನಮಗೆ ರಾಜಕೀಯ ಪರವಾದ ವಿಚಾರಗಳನ್ನು ಬರೆಯೋದಕ್ಕೆ ನಮ್ಗೆ ಆಗಲ್ಲ. ನಮ್ದೇನಿದ್ರು ರಾಜಕೀಯ ಇಲ್ಲದೇ ಇರುವಂಥ ವಿಚಾರಗಳಷ್ಟೇ. ನಾವು ಸಂದರ್ಭ ಬಂದಾಗ ಪಕ್ಷಗಳನ್ನು ಟೀಕಿಸುವ ಅಧಿಕಾರ ನಮಗಿರಬೇಕು. ಪತ್ರಿಕಾ ಧರ್ಮದಲ್ಲಿ, ಪತ್ರಿಕೋದ್ಯಮದಲ್ಲಿ ರಾಜಕೀಯವನ್ನ ಟೀಕಿಸುವ ಅಧಿಕಾರವೂ ಇರಬೇಕು ಅಂತ ನಮ್ಮ ವಾದ ಆಗಿತ್ತು, ಇಲ್ಲಿಂದ ಹೋದವ್ರದ ವಾದ ಆಗಿತ್ತು.
ಆಗ ನಿಮ್ಮ ಏಜ್ ಎಷ್ಟಿತ್ತು ಸರ್?
ಆಗ ನನ್ನ ಏಜು ಆಗ ನನ್ನ ಏಜು ಬಹುಶಃ ಒಂದು ಇಪ್ಪತ್ತೈದು ಇದ್ದಿರ್ಬೋದು.
ಅದೇ ಯುವ ಶಕ್ತಿ.
ಹಾ
ಇತ್ತೀಚೆಗೆ ದಿನೇಶ್ ಅಮೀನ್ ಮಠ ಅವರೇನ ಫೇಸ್ಬುಕ್ ಅಲ್ಲಿ ಬರ್ಕೊಂಡಿದ್ರ, ಇಂಥ ಇಂಥ ಶೂದ್ರರನ್ನು ತಗೊಳ್ಳೋ ಬದಲು ಬ್ರಾಹ್ಮಣರು ತಗೊಳ್ತಿದ್ರೆ ಸ್ವಲ್ಪ ನೆಮ್ಮದಿಯಾಗಿ ಇರ್ತಿದ್ದೇವೆ ಅಂತ ವಡ್ಡರ್ಸಿ ಅವರು ಖಾಸಗಿಯಾಗಿ ಹೇಳಿಕೊಂಡ್ರು ಅಂತ ಬರ್ದಿದ್ದಾರೆ.
ಹಾ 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 ಹಾ
ಅಂದ್ರೆ ನಿಮ್ಗೆ ಔದ್ಯೋಗಿಕವಾಗಿ ಅಲ್ಲಿ ಏನು ಅದರ ಅನಿವಾರ್ಯತೆ ಅಲ್ಲಿ ಇತ್ತು, ಬೇರೆ ಇತ್ತು ಅಂತ.
ಹಾ
ಬಿಸಿ ರಕ್ತ ಸಹನೀಯವಾಗಿ ಉದ್ಯಮ ನಡೆಸ್ಲಿಕ್ಕೆ ಬಿಟ್ಟಿಲ್ವಾ ಅಂತ ನಿಮ್ಮನ್ನು ಅಲ್ಲಿ.
ಹೌದು. ಅಲ್ಲಿ ಈಗ ಬಿಸಿ ರಕ್ತ ಅಂದ ತಕ್ಷಣ ಏನಾಗುತ್ತೆ, ನಾವು ಮೊದಲನೇದಾಗಿ ಹೆಚ್ಚಿನ ಬಿಸಿ ರಕ್ತದ ತರುಣರು ಏನ್ ಮಾಡ್ತಾರೆ, ಆ ಸರ್ಕಾರವನ್ನ ಟೀಕಿಸೋದು, ವ್ಯವಸ್ಥೆಯನ್ನ ಟೀಕಿಸೋದು, ಇದು ಮಾಡೇ ಮಾಡ್ತಾರೆ.
ಹ್ಮ್ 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 ಹ್ಮ್
ನಾವು ಅದರಲ್ಲಿ ಉತ್ಸಾಹಿತರಾಗಿ ಇದ್ವಿ.
ಹ್ಮ್ ಆದ್ರೆ ಅದರ ಪ್ರಾಕ್ಟಿಕಲ್ ಆಗಿ ಹೇಗೆ ಅದು ಬೆಳೆಸಬೇಕು, ಅದರ ಇಕನಾಮಿಕ್ಸ್ ಅಥವಾ ಅದು ಗೊತ್ತಿರ್ಲಿಲ್ಲ
ಆ ಅದು ಅದು ನಮ್ಗೆ ಗೊತ್ತಿರ್ಲಿಲ್ಲ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ.
ನೀವು. ಅದ್ರ ಪಾಪ ವಡ್ಡರ್ಸರಿ ತೊಂದರೆ.
ವಡ್ ವಡರ್ಸೆ ಅವ್ರಿಗೆ ಪಾಪ ಅದನ್ನ ತುಂಬಾ ಆ ಒಂದು ಕಷ್ಟವನ್ನು ಅನುಭವಿಸಿದವರು ವಡ್ಡರ್ಸೆ ಅವರು. ಅವರು ತುಂಬಾ ಸಜ್ಜನ ಮತ್ತೆ ಸರಳ ವ್ಯಕ್ತಿ.
ಹ್ಮ್
ಅಲ್ಲೇ ಪೇಪರ್ ಹಾಸ್ಕೊಂಡು ಅಲ್ಲೇ ಆಫೀಸಲ್ಲಿ ಮಲ್ಕೊಳ್ತಿದ್ರು ನೆಲದಲ್ಲಿ.
ಅವರು ಸರ್.
ಹಾಸಿಗೆ ಇಲ್ಲ, ಏನಿಲ್ಲ, ಬೆಡ್ರೂಮ್ ಇಲ್ಲ, ಆ ಹಾಲಲ್ಲೇ ನ್ಯೂಸ್ ಪ್ರಿಂಟ್ ಹಾಕೋದು, ಅಲ್ಲೇ ಒಂದು ಪುಸ್ತಕ, ಒಂದಷ್ಟು ಪುಸ್ತಕಗಳ ರಾಶಿ ತಲೆ ಇಟ್ಕೊಂಡು ಮಲಗಿದ ಮಲಗಿದ್ದು ನಾವು ಕಣ್ಣಾರೆ ನೋಡಿದ್ವಿ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಎರಡು ಗಂಟೆ ರಾತ್ರಿವರೆಗೂ ಪೇಜ್ ಮಾಡ್ತಿದ್ವಿ.
ಹ್ಮ್
ಎರಡು ಗಂಟೆ ಒಳಗಡೆ ಕೊಡ್ಲೇಬೇಕಿತ್ತು ನಾವು.
ಹ್ಮ್ ಅಲ್ಲಿ ಇಡೀ ದಿನ ಏನ್ ಮಾಡ್ತೀರಿ ನೀವು? ಒಂಬತ್ತು ಗಂಟೆ ಕಾರ್ಟೂನು ಹಂಚೋರು, ಇಡೀ ದಿನ ಏನ್ ಮಾಡ್ತಿದ್ರಿ ಅಂತ?
ಹ್ಮ್ ಇಡೀ ದಿನ ಅಂದ್ರೆ ನ್ಯೂಸ್ ಬರೋದನ್ನೆಲ್ಲ ನೋಡ್ತಾ ಇದ್ದೆ.
ಹ್ಮ್ ಹಾ
ಇದರಲ್ಲಿ ಹಾಸ್ಯ ಮಾಡ್ಬೋದಾ, ಇದರಲ್ಲಿ ಹಾಸ್ಯ ಮಾಡ್ಬೋದಾ?
ನೀವು ಪ್ರೂ ಇದು ಎಡಿಟಿಂಗ್ ಸಹ ಮಾಡ್ತಿದ್ರಾ ಅಥವಾ ನೋಡ್ತಿದ್ರ?
ಇಲ್ಲ, ನೋಡ್ತಿದ್ದೆ ಅಷ್ಟೇ. ಈಗ ಟೆಲಿಪ್ರಿಂಟ್ರಿಯಲ್ಲಿ ಆಗ ನ್ಯೂಸ್ ಬರ್ತಾ ಇತ್ತು, ಅದನ್ನೆಲ್ಲ ತಗೊಂಡು ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಎಲ್ಲಿ ನನಗೆ ನಂಗೆ ಎಲ್ಲ ನ್ಯೂಸ್ಗಳು ಹಾಸ್ಯಕ್ಕೆ ಸಂಬಂಧಪಟ್ಟ ಇರ್ತಿಲ್ಲ.
ನೀವು ಆ ದಿನದ ನ್ಯೂಸ್ ಅನ್ನು ಅದೇ ದಿನ ಬರೀತಿದ್ರಿ, ಅದು ಮರುದಿನ ಬರೀತಿರ್ಲಿಲ್ಲ.
ಹಾ ಹ್ಮ್ ಹಾ
ಸಾಮಾನ್ಯವಾಗಿ ಈಗಿನ ವ್ಯಂಗ್ಯಚಿತ್ರಗಾರರು ಯಾವತ್ತಿನ ದಿನಪತ್ರಿಕೆಯನ್ನು ನೋಡಿ ನಾಳೆದ್ದಕ್ಕೆ ಬರೀತಾರೆ. ನೀವು ಆ ದಿನದ ಸುದ್ದಿಯನ್ನೇ ನೋಡಿ ಬರೀತಿದ್ರಿ.
ಆ ದಿನದ ಸುದ್ದಿಯನ್ನೇ ನೋಡಿಕೊಂಡು ಅದಕ್ಕೆ ಏನು ಬರಿಬೇಕು ಅಂತ, ಯಾವುದನ್ನು ಟೀಕೆ ಮಾಡ್ಬೋದು.
ಹ್ಮ್ ಹ್ಮ್
ಆ ಸುದ್ದಿ ಬರುವಾಗ ಲೇಟ್ ಆಗ್ತಿತ್ತು.
ಹ್ಮ್
ಆಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತೀವಿ, ಏನು ಇದನ್ನು ಯಾವ ಥರ ಹಾಸ್ಯ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗಾಗಲೇ ಕೆಲವು ಸಲ ಒಂಬತ್ತು ಗಂಟೆಗೆ ಮುಗ್ ನನ್ನ ಕೆಲಸ ಮುಗೀತಿತ್ತು.
ಹ್ಮ್ ಹ್ಮ್ ಹ್ಮ್
ಕೆಲವು ಸಲ ಕೆಲವು ಸಲ ಏಳು ಗಂಟೆಗೂ ಮುಗ್ದಿದ್ದಿದೆ.
ಹ್ಮ್
ಕೆಲವು ಸಲ ಹನ್ನೆರಡು ಗಂಟೆ ರಾತ್ರಿ, ಒಂದು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿವರೆಗೂ ಕಾದಿದ್ದಿದ್ದೆ ಐಡಿಯಾಸ್ ಬರಬೇಕಾದ್ರೆ.
ಹ್ಮ್ ಮತ್ತೆ ಅದು ಪಾಕೆಟ್ ವ್ಯಂಗ್ಯ ಚಿತ್ರಕ್ಕೆ ಅದಕ್ಕೆ ಏನ್ ಹೆಡ್ಡಿಂಗ್ ಕೊಟ್ಟಿದ್ರಿ ನೀವು?
ಪಾಕೆಟ್ ವ್ಯಂಗ್ಯ
ನೆನಪಿಲ್ಲ
ಹ್ಮ್ ಪ್ರತಿಬಿಂಬನ ನಾನು
ಅಂತ. ಮತ್ತೆ ನೀವು ನಾಲ್ಕು ಮೂರು ಪುಟದ ಎಡಿಟೋರಿಯಲ್ ಕಾರ್ಟೂನು ಬರೀತಿದ್ರಲ್ವಾ?
ಹೌದು,
ಅದು ಅದು ಯಾವಾಗ ಬರೀತಿದ್ರಿ?
ಅದು ಒಳ್ಳೆ ಸುದ್ದಿ ಬಂದಾಗ ಅದು ದೊಡ್ಡ ಕಾರ್ಟೂನ್ ಬರೀತಿದ್ದೆ.
ಮೂರು ದಿನಕ್ಕೊಮ್ಮೆ, ಎರಡು ದಿನಕ್ಕೊಮ್ಮೆ? ಅದಕ್ಕೂ ಜಾಗ ಬಿಡ್ತಿದ್ದೀರಲ್ವ?
ಜಾಗ ಬಿಡ್ತಿದ್ದೆ.
ಅದಕ್ಕೂ ಒತ್ತಡ ಇರ್ತಿತ್ತು ನಿಮಗೆ.
ಹೌದು ಹೌದೌದು, ಯಾಕಂದರೆ ಎಲ್ಲ ಗೆಳೆಯರೇ ಅಲ್ವಾ ಇದ್ದಿದ್ದು, ಹಾಗಾಗಿ
ಹ್ಮ್ ಹ್ಮ್. ನೆಕ್ಸ್ಟ್, ಮೆಚ್ಚಿನ ವ್ಯಂಗ್ಯ ಚಿತ್ರಗಾರರು ಯಾರು?
ಅದೇ ಪ್ರಶ್ನೆ ಇಲ್ಲ.
ಹ, ಅದೇ ಪ್ರಶ್ನೆ ಅದೇ. ನಮ್ಮ ನಮ್ಮ ನಿಮ್ಮ ಮೆಚ್ಚಿನ ವ್ಯಂಗ್ಯ ಚಿತ್ರಗಾರರು ಯಾರು?
ಏನದು ಎಷ್ಟು? ನನ್ನ ಮೆಚ್ಚಿನ ವ್ಯಂಗ್ಯ ಚಿತ್ರಕಾರರು ಕನ್ನಡದಲ್ಲಿ ನಾಡಿಗವರು, ಮತ್ತು ಇಂಗ್ಲೀಷಲ್ಲಿ ಆರ್ ಕೆ ಲಕ್ಷ್ಮಣ್.
ಹ್ಮ್ ಹ್ಮ್ ಇದೆ. ಈ ಈಗ ಬಿ ವಿ ರಾಮಮೂರ್ತಿ ಅವ್ರದ್ದೆಲ್ಲ ನೋಡ್ತಿರ್ಲಿಲ್ಲ ನೀವು?
ನೋಡ್ತಿದ್ದೆ.
ಹ ಹ
ನನಗೆ ಅದರಲ್ಲಿ ನಗು ಬರ್ತಿರ್ಲಿಲ್ಲ, ಅದರಲ್ಲಿ ಏನು ಸ್ಪೆಷಲ್ ಅನ್ನಿಸ್ತಿರ್ಲಿಲ್ಲ. ಅಬು ಅಬ್ರಾಮ್ದು ಕಾರ್ಟೂನ್ ನೋಡ್ತಿದ್ದೆ, ತುಂಬ ವಾಚ್ಯವಾಗಿರ್ತಿತ್ತು, ತುಂಬ ಗಂಭೀರವಾಗಿರ್ತಿತ್ತು, ಹಾಸ್ಯ ಅಂತ ವಿಡಂಬನೆ ಭಾಳ ಸರಳವಾಗಿರ್ತಿತ್ತು.
ಹ್ಮ್ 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 ಹ್ಮ್
ಆದರೆ ಆರ್ ಕೆ ಲಕ್ಷ್ಮಣದ್ದು ಹಾಗಲ್ಲ, ಅವ್ರದ್ದು ವ್ಯಂಗ್ಯವೂ ಇರ್ತಿತ್ತು, ನಗುವೂ ಬರ್ತಿತ್ತು ಅವರ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಒಬ್ಬ ಹುಡುಗನ, ಒಬ್ಬ ತರುಣನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾ ಇರಲಿಲ್ಲ, ಮಾಡ್ ಮಾಡ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಅವನು ಹೇಳ್ತಾನೆ, ನಾನೇನು ತಪ್ಪು ಮಾಡಿಲ್ಲ, ನಾನು ಎಲ್ಲರ ವಿಚಾರವಾಗಿ ನಾನು ಓಪನ್ ಆಗಿ ಹೇಳಿದ್ದೀನಿ ಅಂತ.
ಹ್ಮ್.
ನೀನು ಕರ್ಕೊಂಡು ಹೋಗ್ತಿರೋದು ಅದಕ್ಕೆ, ನೀನು ಓಪನ್ ಆಗಿ ಹೇಳಿರೋದಕ್ಕೆ ಅಂತ.
<laughs> ಇದು ಯಾರ್ದು?
ಲಕ್ಷ್ಮಣದು ಲಕ್ಷ್ಮಣದು
ಆರ್ ಲಕ್ಷ್ಮಣ ಇದೆ. ನೀವು ಮುಂಗಾರಲ್ಲಿ ಚಿತ್ರ ಬರೀತಿರುವಾಗ ಸಮಕಾಲೀನ ಉದಯವಾಣಿಯಲ್ಲಿ ಯಾರು ಬರೀತಿದ್ರು?
ಹಾಂ,
ಪ್ರಜಾವಾಣಿಯಲ್ಲಿ ಯಾರು ಬರೀತಿದ್ರು?
ಪ್ರಜಾವಾಣಿ ಪ್ರೇಮ್ ಕುಮಾರ್ ಬರೀತಿದ್ರು.
ಬರೀತಿದ್ರು. ಇದರಲ್ಲಿ ಉದಯವಾಣಿಯಲ್ಲಿ
ಉದಯವಾಣಿಯಲ್ಲಿ ಅವಾಗ ವ್ಯಂಗ್ಯಚಿತ್ರ ಇರಲಿಲ್ಲ, ಆಮೇಲೆ ನಾಡಿಗವರು ಬರೆಯೋಕ್ಕೆ ಶುರು ಮಾಡಿದ್ರು.
ಇರ್ಲಿಲ್ಲ. ಮುಂಗಾರಿನಲ್ಲಿ ಆಗ ತುಂಬಾ ಅಲ್ಲಿನ ಪೈ ಅಥವಾ ಮಣಿಪಾಲ ಗ್ರೂಪ್ ಮತ್ತು ನಿಮ್ಮ ಗ್ರೂಪಿನೊಟ್ಟಿಗೆ ಸ್ವಲ್ಪ ಪೈಪೋಟಿ ಇತ್ತ ಅಂತ.
ಹ್ಞೂ ಹ್ಞೂ ಹಾಂ
ನಿಮ್ಮ ವಿಟ್ಲ ಪ್ರದೇಶ ನಿಮ್ಗೆ ಹತ್ರ ಇತ್ತು.
ಹೌದು.
ಆಗ ಆಗಿರುವ ಸಂಘರ್ಷಗಳು ಅಥವಾ ಏನಾರ ಇದೆಯಾ ಅಂತ?
ಅಂದರೆ ಮಾರಾಟದ ವಿಚಾರವಾಗಿ ಒಂದು ಪೈಪೋಟಿ ಇತ್ತು.
ಹ್ಮ್
ಒಂದು ವೇಳೆ ನಾವು ಬಿಡದೆ ಹೋಗಿದ್ದಿದ್ರೆ, ಮುಂಗಾರನ್ನು ಬಿಟ್ಟು ಬರದೇ ಇದ್ದಿದ್ರೆ ಬಹುಶಃ ಉದಯವಾಣಿಗೆ ಒಳ್ಳೆಯ ಸ್ಪರ್ಧೆ ಕೊಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೊಂದು ಸುದ್ದಿ ಆಗಿತ್ತು, ಮುಂಗಾರು ಉದಯವಾಣಿ ಇದು ಮೀರಿಸುವಂಥ ಒಂದು ಪತ್ರಿಕೆ ಬರ್ತಾ ಇದೆ ಅಂತ ಸುದ್ದಿ ಆಗಿತ್ತು.
ಹ್ಮ್ ಹ್ಮ್
ಅಷ್ಟರಲ್ಲಿ ನಾವು ಬಿಟ್ಟು ಬಂದ್ವಿ. ಆಮೇಲೆ ಅದು ನಿರ್ದೇಶಕರ, ಈ ಪತ್ರಿಕೆಯ ನಿರ್ದೇಶಕರ ಮಂಡಳಿ ಅವ್ರ ಪ್ರಕಾರವೇ ಅದು ನಡೀತು.
ಹ್ಮ್
ಯಾಕಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಜಕೀಯವನ್ನು ಬಿಟ್ಟು ಪತ್ರಿಕೆ ಮಾಡೋಕ್ಕಾಗಲ್ಲ.
ಹ್ಮ್
ಯಾವ್ದಾರೊಂದು ಪಕ್ಷದ ಪರವಾಗಿ ಇರಬೇಕು ಅಥವಾ ಎಲ್ಲ ಪಕ್ಷದವರ ಪರವಾಗಿ ಇರಬೇಕಾಗತ್ತೆ ಅಲ್ಲಿ. ಯಾಕಂದರೆ ಅಷ್ಟು ರಾಜಕೀಯ ತುಂಬ ಸ್ಟ್ರಾಂಗ್ ಆಗಿದೆ ಮಲೆನಾಡು, ದಕ್ಷಿಣ ಕನ್ನಡ ಅಲ್ಲೆಲ್ಲ.
ಹ್ಮ್
ಹಾಗಾಗಿ ನಾವು ಅದನ್ನು ಬಿಟ್ಟು ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್
ಸೊ ಉದಯವಾಣಿ ಎಲ್ಲವನ್ನು ಸಮದೂಗಿಸ್ಕೊಂಡೇ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್ ಸಂಪಾದಕೀಯ ಬರೀತಿರ್ಲಿಲ್ಲ.
ಅದು ಬರಿತಿರ್ಲಿಲ್ಲ.
ಹ್ಮ್
ಹಾಗಾಗಿ ಮೊದಲು ಬರಿತಿದ್ರು.
ಹ್ಮ್
ಗುರುರಾಜ್ ಭಟ್ರು ಎಲ್ಲ ಇದ್ದಾಗ ಸಂಪಾದಕೀಯ ಇತ್ತು.
ಹ್ಮ್ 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 ನೀವು ಸ ಮುಂಗಾರು ಬರ್ತಾ ಇರುವಾಗ ಇರ್ಲಿಲ್ವಾ ಅಂತ, ಮುಂಗಾರು ಇರುವಾಗ ಆಮೇಲೆ ಸ್ಟಾರ್ಟ್ ಮಾಡಿದ್ರ ಅಂತ ನೀವು ಬರ್ದಿದ್ದು ಸ್ಟಾರ್ಟ್.
ಆ ಹಾಂ ಮುಂಗಾರಲ್ಲಿ ಶಂಕರ್ ಸಂಪಾದಕೀಯ ಬರಿತಿದ್ರು.
ಹ್ಮ್ ಹ್ಮ್ ಆ ಟೈಮಲ್ಲಿ ಉದಯಾಣಿಲಿ ಬರ್ತಾ ಇತ್ತಾ? ಇಲ್ಲ,
ಉದಯವಾಣಿ ಬರ್ತಿತ್ತು.
ಅದರಲ್ಲಿ ಉದಯಾಣಿಯಲ್ಲಿ ಸಂಪಾದಕಿ ಇರ್ತಿತ್ತಾಗ?
ಇಲ್ಲ, ಇರಲಿಲ್ಲ.
ಇಲ್ಲ, ಅದು ಸಂಪಾದಕಿ.
ಆ ಸಮಯದಲ್ಲಿ ಉದಯವಾಣಿಯಲ್ಲಿ ಸಂಪಾದಕೀಯ ಇರ್ತಿರ್ಲಿಲ್ಲ, ಮುಂಗಾರಲ್ಲಿ ಇತ್ತು.
ಹ್ಮ್ ಹ್ಮ್
ಹ್ಞೂ ಹ್ಞೂ ಹೌದು, ಎನ್ ಎಸ್ ಶಂಕರೇ ಬರಿತಿದ್ರು, ಚೆನ್ನಾಗಿ ಬರೆಯೋರು.
ಹ್ಮ್ ಆಮೇಲೆ ಅವರು ಸ್ಟಾರ್ಟ್ ಮಾಡಿದ್ರಂತ ಕಾಣ್ತದೆ. ಹ್ಮ್ ಬರಿತಿದ್ರು. ಹ್ಮ್ ವಡ್ಡರ್ಸೆ ಅವ್ರು ಬರೀತಿದ್ರ?
ವಡ್ಡಾಸಿ ಅವರು ಅವರು ಬ ಅಪರೂಪಕ್ಕೆ ಬರಿತಿದ್ರು. ಆಮೇಲೆ ಅವರು ಎನ್ ಎಸ್ ಶಂಕರ್ ಬರಿತಿದ್ದನ್ನ ನೋಡಿ ಅವರು ಮುಂದಕ್ಕೆ ಪ್ರಿಂಟಿಗೆ ಕಳಿಸ್ತಿದ್ರು.
ಹ್ಮ್
ಆಮೇಲೆ ಅಪ್ರಿಷಿಯೇಟ್ ಮಾಡ್ತಿದ್ರು, ಚೆನ್ನಾಗಿ ಬರ್ತು.
ನೀವು ಅಲ್ಲಿ ಬಿಟ್ಟು ಬರುವಾಗ ಅದು ಟೋಟಲಿ ಬ್ಲ್ಯಾಂಕ್ ಆಗಿತ್ತು.
ಹ್ಞೂ
ಆಗ ಯುವ ಪಡೆ ರೆಡಿ ಇತ್ತಾಗ ವಡ್ಡರ್ಸೆ ಇವ್ರದ್ದೆಲ್ಲ. ನೀವು ಪಂಜು ಗಂಗೂಲಿ ಅವರಿಗೆ ದಾರಿ ಬಿಟ್ರ ಅಂತಾನೆ.
ಹೌದು, ನಾನು ಬಿಟ್ಟ ಮೇಲೆ ಪಂಜುಗಂಗೋಳಿ ಪಂಜುಗಂಗೋಳಿ ಅವರು ಬಂದರು.
ಹ್ಮ್ ಪಂಜು ಹಾಂ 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 ಹಾಂ
ಆಮೇಲೆ ಸಂತೋಷ್ ಸಂತೋಷ್ ಅಂತ ಸಂತೋಷ್ ರಯ್ಯ ಅವರು ಯಾರು ಅವರು ಸಂಪಾದಕರಾದರು.
ಪ್ರಕಾಶ್ ಶೆಟ್ರು. ಹ್ಮ್
ಅದೆಲ್ಲ ನಮಗೆ ಗೊತ್ತಿಲ್ಲ, ಮತ್ತು ಕೇಳಿ ಮುಂಗಾರು ಬಗ್ಗೆ ವಿಚಾರಿಸಿದಾಗ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವರೆಲ್ಲ ಸಮರ್ಥವಾಗಿ ದಿನೇಶ್ ಅಮೀನ್ ಮಟ್ಟು, ಆಮೇಲೆ ಗೋಪಾಲಕೃಷ್ಣ ಮಧ್ಯಸ್ಥ ಇದ್ದರು, ಅವರೆಲ್ಲ ಚೆನ್ನಾಗಿ ಅನುಭವಿಸಿದ್ರು, ಅವರು ನಡೆಸ್ಕೊಂಡು ಹೋದರು.
ಹ್ಮ್ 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 ನೀವು ವಿಟ್ಲದಿಂದ ಕೇಶವ ವಿಟ್ಲ ಅಂತ ಒಬ್ರು ಫೋಟೋಗ್ರಾಫರ್ ಇದ್ರು
ಕೇಶವ ವಿಟ್ಲ ಮುಂಗಾರಲ್ಲಿ ಇದ್ರು.
ಇದ್ರು ನೀವಿರುವಾಗಲೇ ಇದ್ರು.
ನಾನಿರುವಾಗಲೇ ಅವ್ರು ಸೇರಿದ್ರು.
ನಿಮ್ಮ ವಿಟ್ಲ ಅವರು ತಿತ್ತೀಚೆ ತೀರಿ ಹೋದ್ರು ಅವರು.
ಹೌದು, ಅವ್ರು ಫೋಟೋಗ್ರಾಫರ್.
ಅವರು ಫೋಟೋಗ್ರಾಫರ್ ಆಗಿದ್ರು. ವಿಟ್ಲದಿಂದ ನೆತ್ತರಕೆರೆ ಉದಯಶಂಕರ.
ನೆತ್ತರಕೆರೆ ಉದಯಶಂಕರ್ ಅವರು ಇದ್ದರು.
ಹ್ಮ್ ನೀವು ಯಾಕೆ ಅಲ್ಲಿ ಪ್ರತಿದಿನ ಅಲ್ಲಿಂದ ಅಪ್ ಅಪ್ ಅಂಡ್ ಡೌನ್ ಮಾಡ್ತಿರ್ಲಿಲ್ಲ? ವಿಟ್ಲ ಹತ್ರ ಇತ್ತಲ್ವ?
ನಾ ವಿಟ್ಲ ಹತ್ತಿರ ಇತ್ತು. ಅಪ್ ಆ್ಯಂಡ್ ಡೌನ್ ಮಾಡೋದು ಕಷ್ಟ ಅಲ್ಲ, ಇದು ವಾಕ್ಯಬಲ್ ಡಿಸ್ಟೆನ್ಸ್.
ಹಾಂ, ವಾಕ್ಯ.
ಮುಂಗಾರು ಪತ್ರಿಕೆಗೂ ಜೋಕಟ್ಟೆಗೂ ನಡ್ಕೊಂಡು ಹೋಗೋದು ಒಂದು ಮೂರ್ನಾಲ್ಕು ಫರ್ಲಾಂಗ್ ಅಷ್ಟೇ.
ಹ್ಮ್ ಹ್ಮ್ ಹಾಂ ಹಾಂ ಬರ್ಲಿ.
ಹೌದು.
ಓಕೆ.